ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಅಕ್ಟೋಬರ್ 19ರಂದು ಪುನೀತ್ ರಾಜ್ಕುಮಾರ್ ಕಪ್ ರಾಜ್ಯ ಮಟ್ಟದ ನೃತ್ಯ ಸ್ಪರ್ಧೆ ನಡೆಯಲಿದೆ. ಶ್ರೀ ಪಾಲಚಂದ್ರ ಡ್ಯಾನ್ಸ್ ಇನ್ಸ್ಟಿಟ್ಯೂಟ್ ಆಫ್ Shivamogga ಮತ್ತು ಶಿವತಾಂಡವ ನೃತ್ಯ ಸಂಸ್ಥೆ ಈ ಸ್ಪರ್ಧೆಯನ್ನು ಆಯೋಜನೆ ಮಾಡಿವೆ. Sub junior solo, junior solo, senior solo ಹಾಗೂ ಗುಂಪು ನೃತ್ಯ ವಿಭಾಗದಲ್ಲಿ ಸ್ಪರ್ಧೆ ನಡೆಯುತ್ತೆ. ಅಕ್ಟೋಬರ್ 18 ನೋಂದಣಿಗೆ ಕೊನೆಯ ದಿನ. ಶಿವಮೊಗ್ಗದ ಪತ್ರಿಕಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ವಿವರಣೆ ನೀಡಲಾಯಿತು.
ಅವರು ಅಷ್ಟೇ, ಅವರು ಒಳ್ಳೆಯ ಹೆಸರು ಮಾಡಿದರು. ಅವ್ರು ಏನು ಮಾಡ್ಕೊಂಬಂದಿದ್ರು ಅದನ್ನು ನಾನು ಹಾಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ಸುಮಾರು ಒಂದು 10 ವರ್ಷ ಆಯಿತು ಗ್ಯಾಪ್ ಆಗಿ. ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಮತ್ತೆ ಎಲ್ಲೂ ಮಾಡಲಿಲ್ಲ. ಈಗ ಮತ್ತೆ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಮತ್ತೆ ಮಾಡ್ತಾ ಇದ್ದೀನಿ. ನಾಳೆ 19ನೇ ತಾರೀಕು ಕುವೆಂಪು ರಂಗಮಂದಿರದಲ್ಲಿ ಮಾಡ್ತಾ ಇದ್ದೀನಿ. ಹಿರಿಯ ಕಲಾವಿದರು ಎಲ್ಲರಿಗೂ ಕರೆಸಿ ಅವ್ರಿಗೂ ಸನ್ಮಾನ ಇಟ್ಕೊಂಡಿದ್ದೀನಿ. ಬಟ್ ಕಾಂಪಿಟೇಷನ್ ಉದ್ದೇಶ ಏನಪ್ಪ ಅಂತಂದರೆ ಅವರಿಗೆ ನೆನಪಿಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಈಗ ಯಾರೂ ಅವ್ರನ್ನ ಗುರುತಿಸ್ತಾ ಇಲ್ಲ. ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಅಂತ ನಾವು ಮಾಡ್ತಾ ಇರ್ಬೋದು ಅಷ್ಟೇ, ಬಟ್ ಆದರೆ ಇದಕ್ಕಿಂತ ಮುಂಚೆ ಅವ್ರು ಭಾಳ ಮಾಡಿದ್ದಾರೆ. ಆ ನೆನಪಿಗೋಸ್ಕರ ಈ ಕಾಂಪಿಟೇಷನ್ ಮಾಡ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಬರಬೇಕಾಗಿ ಕೇಳ್ಕೊಳ್ತಿದ್ದೆ. ಕಾಂಪಿಟೇಷನ್ ರೂಲ್ಸಿಂದೆಲ್ಲ ಹೇಳ್ತಾರೆ.
ನೃತ್ಯ ಸ್ಪರ್ಧೆ ಪುನೀತ್ ರಾಜ್ಕುಮಾರ್ ಅವರ ಸ್ಮರಣಾರ್ಥಕವಾಗಿ ಈ ಕಾಂಪಿಟೇಷನ್ನ ಮಾಡ್ತಾ ಇದ್ದೀವಿ. ಸೊ ಈ ಕಾಂಪಿಟೇಷನಲ್ಲಿ ನಾವು 4 ಕೆಟಗರಿನ ತಗೊಂಡಿದ್ದೀವಿ. ಒಂದು sub junior solo. Sub junior ಸೋಲೋಲ್ಲಿ 3 ಇಯರ್ಸಿಂದ 6 years ತನಕ ಪಾರ್ಟಿಸಿಪೇಟ್ ಮಾಡ್ಬೋದು. ಅದಾದಮೇಲೆ ಜೂನಿಯರ್ ಸೋಲೋ ಇದೆ. ಆ ಜೂನಿಯರ್ ಸೋಲೋದಲ್ಲಿ 7 to 14 years ತನಕ ಪಾರ್ಟಿಸಿಪೇಟ್ ಮಾಡ್ಬೋದು. ಅದಾದಮೇಲೆ ಸೀನಿಯರ್ ಸೋಲೋ 14 ಇಯರ್ಸಿಂದ ಎಬೋವ್ ಇರೋಂಥವ್ರು, 14 ಇಯರ್ಸಿಂದ ನೆಕ್ಸ್ಟ್ ಎಬೋವ್ ಇರೋಂಥವ್ರು ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು. ಅದಾದಮೇಲೆ ಗ್ರೂಪ್ ಡ್ಯಾನ್ಸ್ ಇದೆ. ಗ್ರೂಪ್ ಡ್ಯಾನ್ಸಲ್ಲಿ ಏಜ್ ಲಿಮಿಟ್ ಇರೋದಿಲ್ಲ. ಸೋಲೋ ಇರೋರು ಜೂನಿಯರ್ ಇರೋರು ಮಾಡ್ಬೋದು, ಸೀನಿಯರ್ ಇರೋರು ಮಾಡ್ಬೋದು. ಯಾವುದೇ ರೀತಿದು ಏಜ್ ಲಿಮಿಟ್ಸ್ಗಳಿರೋದಿಲ್ಲ. ಪ್ರತಿ ಒಂದು ಕೆಟಗರಿಗೂ ಕೂಡ ಎಂಟ್ರಿ ಫೀಸ್ ಕೂಡ ಇದೆ. ಅದ್ರ ಜೊತೆಗೆ ಕ್ಯಾಶ್ ಪ್ರೈಸ್ ಕೂಡ ನಾವು ಇದು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಟ್ರೋಫಿಗಳು ಕೂಡ ಕೊಡ್ತಾ ಇದ್ದೀವಿ. ಕೆಲವು ರೂಲ್ಸ್ಗಳಿದೆ ಇಲ್ಲಿ. ಯಾವುದೇ ರೀತಿಯ ಒಂದು ಡ್ಯಾನ್ಸ್ ಫಾರ್ಮ್ನ ಪರ್ಫಾರ್ಮ್ ಮಾಡ್ಬೋದು. ಇದೇ ಥರ ಪರ್ಟಿಕ್ಯುಲರ್ ಫಾರ್ಮ್ ಅಂತ ಯಾವುದು ಸೆಲೆಕ್ಟ್ ಮಾಡಿಲ್ಲ. ಅದಾದಮೇಲೆ ಗ್ರೂಪಲ್ಲಿ ಮಿನಿಮಮ್ 8 ಮೆಂಬರ್ಸಿಂದ ಮ್ಯಾಕ್ಸಿಮಮ್ 20 ಮೆಂಬರ್ಸ್ ತನಕ ಪಾರ್ಟಿಸಿಪೇಟ್ ಮಾಡ್ಬೋದು. ಅದಾದಮೇಲೆ ಟೈಮ್ ಡ್ಯೂರೇಷನ್ ಬಂದು ಸೋಲೋಗೆ 2 ಇಂದ 3 ಮಿನಿಟ್ಸ್ ತನಕ ಟೈಮ್ ಡ್ಯೂರೇಷನ್ ಕೊಟ್ಟಿದ್ದೀವಿ. ಗ್ರೂಪಿಗೆ 5 ಇಂದ 5 + 2 7 ಮಿನಿಟ್ಸ್ ತನಕ ಮ್ಯಾಕ್ಸಿಮಮ್ ಮಾಡ್ಬೋದು. ಅದಾದಮೇಲೆ ಸ್ಟೇಜ್ ಮೇಲೆ ಕೆಲವೊಂದು ಫೈರ್, ಅಪಾಯಕಾರಿ ವಸ್ತುಗಳನ್ನ ಯೂಸ್ ಮಾಡೋ ಹಾಗಿಲ್ಲ. ಅದರಲ್ಲಿ ಫೈರು, ವಾಟರು, ಗ್ಲಾಸು, ಪೌಡರ್ಸು, ಆಮೇಲೆ ಫ್ಲವರ್ಸು, ಈ ಥರದ್ದು ಅಪಾಯಕಾರಿ ವಸ್ತುಗಳನ್ನ ಯಾರು ಯೂಸ್ ಮಾಡೋ ಹಾಗಿಲ್ಲ. ಜಡ್ಜಸ್ಸಿಂದು ಡಿಸಿಷನ್ನೇ ಫೈನಲ್ ಡಿಸಿಷನ್ ಆಗಿರುತ್ತೆ. ಅದ್ರ ಜೊತೆಗೆ ಸೋಲೋ ಪಾರ್ಟಿಸಿಪೇಟ್ ಮಾಡೋರು ಕಂಪಲ್ಸರಿ ಎಲ್ಲರೂ ಕೂಡ ಆಧಾರ್ ಕಾರ್ಡ್ ಜೆರಾಕ್ಸ್ನ ತರಬೇಕಾಗುತ್ತೆ. ಇದಿಷ್ಟು ಈ ಕಾಂಪಿಟೇಷನ್ ರೂಲ್ಸ್ಗಳು ಮತ್ತು ಏಜ್ ಕ್ಯಾಟಗರಿ ವೈಸ್ ಮಾಡ್ಕೊಂಡಿದ್ದೀವಿ. Thank you.